Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ಅತ್ತೆ ಮಾವ ಮನೆಗೆ ಬಂದಿದ್ದಾರೆ. ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ಆಗಿತ್ತು ನಮ್ಮತ್ತೆ ಊರಿಗೆ ಹೋಗಿ. ಸೊ ಎಕ್ಸಾಮ್ಸ್ ಎಲ್ಲ ಇತ್ತು ಮಕ್ಕಳಿಗೆ, ಫೈನಲ್ ಎಕ್ಸಾಮ್ಸು. ಸೊ ಅದು ಮುಗಿದ ಮೇಲೆ ಹೋಗಿದ್ದರು. ಆಮೇಲೆ ಏಪ್ರಿಲ್ ಮೇ ಎಲ್ಲ ರಜಾ ಇತ್ತಲ್ವ, ಸೊ ಮತ್ತು ನಾವು ಸತ ಊರಿಗೆ ಹೋಗೋದು ಬರೋದು ಮಾಡ್ತಾಯಿದ್ವಿ. ಮತ್ತು ಇವಾಗ ನನ್ನ ಅತ್ತೆ ತಮ್ಮನ ಮೊಮ್ಮಗದ್ದು ನಾಮಕರಣ ಎಲ್ಲ ಇತ್ತು. ಸೊ ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಇವಾಗ ಬಂದಿದ್ದಾರೆ. ಸೊ ಮಕ್ಕಳಿಗಂತೂ ಫುಲ್ ಖುಷಿ, ಅಜ್ಜಿ ತಾತ ಬಂದರು ಅಂತ. ಸೊ ಅವ್ರ ಜೊತೆ ಆಟ ಆಡಿದ್ದು ಆಟ ಆಡಿದ್ದು. ಸೊ ಅಜ್ಜಿ ನೀನೇ ಊಟ ಮಾಡಿಸ್ಬೇಕು, ಅಜ್ಜಿ ನೀನೇ ಸ್ನಾನ ಮಾಡಿಸ್ಬೇಕು, ಎಲ್ಲ ಅಜ್ಜಿನೇ ಮಾಡಬೇಕು ಅಂತ ಹೇಳ್ತಾಯಿದ್ರು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಡೈಲಿ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಮಕ್ಕಳಿಗೆ ರಾಗಿ ಸರಿನ ಮಾಡ್ತಾಯಿದ್ದೆ. ನಮ್ಮತ್ತೆ ಊರಿಂದ ಬಂದರೆ ಅಡುಗೆ ಎಲ್ಲ ಅವರೇ ಇನ್ಚಾರ್ಜ್ ತೊಗೊತಾರೆ. ನಾನು ಹೋಗೋಕ್ಕೆ ಹೋಗಲ್ಲ, ಹೆಚ್ಚದು ಎಲ್ಲ ಅವರೇ ಮಾಡೋದು. ಸೊ ನಂದು ಮಕ್ಕಳದ್ದು ಏನಿರುತ್ತೋ ಎಲ್ಲ ಮುಗಿಸ್ತೀನಿ. ಲೈಕ್ ಸ್ನಾನ ಮಾಡಿಸೋದು, ಅವ್ರಿಗೆ ತಿನ್ನಿಸೋದು, ಸ್ಕೂಲಿಗೆ ಕಳ್ಸೋದು ಎಲ್ಲ ನಂದು ಕೆಲಸ. ಅಡುಗೆ ಕೆಲಸ ಎಲ್ಲ ನಮ್ಮ ಅತ್ತೆದು. ಸೊ ಬೆಳಗ್ಗೆ ತಿಂಡಿಗೆ ಮೆಂತ್ಯ ಬಾತ್ ಮಾಡೋಣ ಅಂತ ಎಲ್ಲ ಹೆಚ್ಚಿದ್ರು ನಮ್ಮತ್ತೆ. ಮತ್ತು ಸಾಂಬಾರು, ತೊಂಡೆಕಾಯಿ ಸಾರು, ಸೊ ಅದಕ್ಕೆಲ್ಲನೂ ಹೆಚ್ಚುತ್ತಾ ಇದ್ರು. ಊರಿಂದನೂ ಸತ ತೊಂಡೆಕಾಯಿ ಎಲ್ಲ ತೊಗೊಂಡು ಬಂದಿದ್ರು. ಆ್ಯಕ್ಚುಲಿ ಹೇಳಬೇಕಂದ್ರೆ ತೊಂಡೆಕಾಯಿ ಸಾರು ಅಂದರೆ ನನಗೆ ತುಂಬಾ ಇಷ್ಟ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನಮ್ಮತ್ತೆ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಮ್.
ಏನು ಮಗ?
ಆಮೇಲೆ ಅಲ್ಲಿ ಕಾಣಿಸ್ತಾ ಇಲ್ಲ.
ಬಾಯ್ ಬಾಯ್.
ಹ್ಮ್.
ಚೆನ್ನಾಗಿ ಓದ್ಬೇಕು ಮಗ.
ಓ.
ಸೊ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದ ಮೇಲೆ ನಮ್ಮ ಮಿಕ್ಕಿರೋ ಕೆಲಸಗಳು ಏನಿರುತ್ತೋ ಅವೆಲ್ಲ ಮಾಡಿ ಮುಗಿಸ್ಬಿಡ್ಬೇಕು ಅವ್ರು ಬರೋಷ್ಟಿಗೆ. ಸೊ ನಮ್ಮತ್ತೆ ಮೆಂತ್ಯ ಬಾತ್ನ ನೀನೇ ಮಾಡು ಅಂತ ಹೇಳಿದರು. ಅವರು ಮಾಡೋದೇ ಬೇರೆ ಥರ ಇರುತ್ತೆ, ನಾನು ಮಾಡೋದೇ ಬೇರೆ ಥರ. ಸೊ ನೀನು ಮಾಡೋದು ಚೆನ್ನಾಗಿರುತ್ತೆ ಅಂತ ಹೇಳಿದರು, ಅದಕ್ಕೆ ನಾನೇ ಮಾಡ್ತಾಯಿದ್ದೆ. ಸೊ ಕುಕ್ಕರಿಗೆ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಸಾಸಿವೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಯೂಶ್ವಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ಗೆ ಆಗೋಷ್ಟು ಮಾಡಿ ಇಟ್ಕೊಂಡಿರ್ತೀನಿ, ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಬೋದು ಅಂತ. ಸೊ ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ನಮ್ಮನೇಲಿ ಖಾರ ಜಾಸ್ತಿನೇ ತಿಂತೀವಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೋದು. ಮತ್ತು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಅದನ್ನು ಸತ ಹಾಕ್ತಾಯಿದ್ದೀನಿ. ಮತ್ತು ನಾನು ಸೊಪ್ಪುಗಳನ್ನ ಯಾವಾಗ್ಲೂ ಫಸ್ಟು ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಿ ಆಮೇಲೆ ಒಂದು ಫೈವ್ ಮಿನಿಟ್ಸ್ ಇಲ್ಲ ಟೆನ್ ಮಿನಿಟ್ಸು ಉಪ್ಪು ನೀರಲ್ಲಿ ಹಾಕಿಟ್ಟಿರ್ತೀನಿ. ಆಮೇಲೆ ನಾನು ಅದನ್ನು ಹೆಚ್ಚೋದು. ಸೊ ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನ ತಗೊಂಡಿದ್ದೆ. ಸೊ ನಾವು ಯಾವುದೇ ಸೊಪ್ಪನ್ನು ತಗೊಳ್ಳಿ, ಅದನ್ನು ನಾವು ಫ್ರೈ ಮಾಡಿದರೆ ಸ್ವಲ್ಪನೇ ಆಗುತ್ತೆ. ಮತ್ತು ಇದಕ್ಕೆ ಹಸಿ ಬಟಾಣಿನ ಹಾಕ್ತಾಯಿದ್ದೀನಿ. ಯೂಶ್ವಲಿ ನಾನು ಹಸಿ ಬಟಾಣಿನ ಸೀಸನ್ ಇದ್ದಾಗ ಎಲ್ಲ ಸುಲಿದು ಜಿಪ್ ಲಾಕ್ ಕವರಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಟಿರ್ತೀನಿ. ಸೊ ಅದು ಎಷ್ಟು ದಿವಸ ಬೇಕಾದ್ರೂ ಬರುತ್ತೆ. ಸೊ ಅದನ್ನೇ ನಾನು ಯೂಸ್ ಮಾಡೋದು. ಇದಕ್ಕೆ ಒಣ ಬಟಾಣಿ ಹಾಕಿದರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಸೊ ಇವಾಗ ಹೆಚ್ಚಿರೋ ಮೆಂತ್ಯ ಸೊಪ್ಪು ಮತ್ತು ಹಸಿ ಬಟಾಣಿನೂ ಹಾಕ್ತಾಯಿದ್ದೀನಿ. ಸೊ ಯೂಶ್ವಲಿ ಮೆಂತ್ಯ ಸೊಪ್ಪು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಾನು ಅಕ್ಕಿ ಮಸಾಲೆ ರೊಟ್ಟಿಗೆ ಮತ್ತು ಚಪಾತಿಗೂ ಸತ ಮೆಂತ್ಯ ಸೊಪ್ಪನ್ನ ಹಾಕ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಖಾರದ ಪುಡಿ, ಜೀರಿಗೆ ಎಲ್ಲ ಹಾಕಿ ಚಪಾತಿ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ದೋಸೆ ಹಿಟ್ಟಿಗೂ ಸ್ವಲ್ಪ ಹಾಕ್ತೀನಿ, ಯಾಕೆಂದರೆ ನನ್ನ ಮಕ್ಕಳು ಮೆಂತ್ಯ ಸೊಪ್ಪು ತಿನ್ನೋಕ್ಕೆ ಇದು ಮಾಡ್ತಾರೆ, ರೆಫ್ಯೂಸ್ ಮಾಡ್ತಾರೆ, ಯಾಕೆಂದರೆ ಕಹಿ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಹೆಂಗಾದರೂ ಮಾಡಲಿ, ಸ್ವಲ್ಪ ತರಕಾರಿ ಸೊಪ್ಪುಗಳು ಹೋಗಬೇಕು ಅಂತ ಏನೋ ಒಂದು ಮೆಥಡಲ್ಲಿ ನಾನು ಅವ್ರಿಗೆ ತಿನ್ನಿಸ್ತೀನಿ. ಸೊ ಇಷ್ಟನ್ನು ಫ್ರೈ ಮಾಡಾದಮೇಲೆ ಅಕ್ಕಿನ ಹಾಕಬೇಕು. ಅದ್ರ ಜೊತೆಗೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಕಲ್ಲುಪ್ಪನ್ನೇ ಯೂಸ್ ಮಾಡೋದು. ಸೊ ಇಷ್ಟು ಹಾಕಿದರೆ ಮೆಂತ್ಯ ಸೊಪ್ಪು ಬಾತು ರೆಡಿ ಆಗುತ್ತೆ. ತುಂಬಾ ಈಸಿ. ಮನೆಯಲ್ಲಿ ಮೆಂತ್ಯ ಸೊಪ್ಪಿದ್ದರೆ ಬೇಗನೆ ಮಾಡ್ಕೊಂಡ್ಬಿಡ್ಬೋದು. ಮಧ್ಯಾಹ್ನನೂ ಮಾಡ್ಕೋಬೋದು, ಇಲ್ಲ ನೈಟು ಸತ ಮಾಡ್ಕೋಬೋದು. ರೈಸ್ ಐಟಮ್ಸ್ ಯಾವಾಗ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನನಗೆ ರೈಸ್ ಐಟಮ್ಸು ಯಾವಾಗಲೂ ಬಿಸಿದೇ ತಿನ್ನಬೇಕು. ಪ್ರೆಷರ್ ಇಳ್ದಿದ ತಕ್ಷಣವೇ ಲಿಡ್ನ ಓಪನ್ ಮಾಡಿ ತಟ್ಟೆಗೆ ಹಾಕೊಂಡ್ಬಿಡ್ಬೇಕು, ಅಷ್ಟು ಇಷ್ಟ ನನಗೆ. ಸೊ ಮೆಂತ್ಯ ಸೊಪ್ಪು ಬಾತ್ ತಿಂದೆಲ್ಲ ಆದಮೇಲೆ ಸಾಂಬಾರನ್ನ ಪ್ರಿಪೇರ್ ಮಾಡಿದರು. ನಮ್ಮತ್ತೆ ತರಕಾರಿಗಳನ್ನೆಲ್ಲ ಹೆಚ್ಚಿದ್ರು. ಸೊ ತೊಂಡೆಕಾಯಿ ಜೊತೆಗೆ ಗೆಡ್ಡೆಕೋಸು ಮತ್ತು ಸ್ವಲ್ಪ ಕ್ಯಾರೆಟ್ ಇತ್ತು, ಅದನ್ನು ಸತ ಹಾಕಿದರು. ಮತ್ತು ರುಬ್ಬಕ್ಕೆ ಕಾಯಿ ತುರಿ, ಈರುಳ್ಳಿ, ಸಾಂಬಾರು ಪುಡಿ, ಖಾರದ ಪುಡಿ. ಮತ್ತು ನಮ್ಮತ್ತೆ ಸಾಂಬಾರು ಮಾಡ್ಬೇಕಾದ್ರೆ ಕಾಳುಗಳ್ನು ಹಾಕ್ತಾರೆ, ಲೈಕ್ ಹೆಸರು ಕಾಳು, ಕಡಲೆಕಾಳು ಅದನ್ನು ಹಾಕ್ತಾರೆ. ಯಾಕೆಂದರೆ ತುಂಬಾ ಒಳ್ಳೆಯದು ಕಾಳುಗಳು ಆರೋಗ್ಯಕ್ಕೆ ಅಂತ ಅಂದ್ಬಿಟ್ಟು. ಸೊ ಸಾಂಬಾರೆಲ್ಲ ಪ್ರಿಪೇರ್ ಮಾಡಾದಮೇಲೆ ಮುದ್ದೆನ ಮಾಡ್ತಾಯಿದ್ರು, ಬಿಸಿ ಮುದ್ದೆ. ಮತ್ತು ಆ ಕಡೆ ಅನ್ನಕ್ಕೂ ಸತ ಇಟ್ಟಿದ್ರು. ಸೊ ತುಂಬ ದಿವಸ ಆಗಿತ್ತು ಮುದ್ದೆ ಮಾಡಿ ಮಾಡಿ. ನನಗಂತೂ ಮುದ್ದೆ ಎಲ್ಲ ಮಾಡೋಕ್ಕೆ ಬರಲ್ಲ, ಮಮ್ಮಿ ಮಾಡಿದಾಗ ತಿಂತಾಯಿದ್ದೆ. ಸೊ ಇವಾಗ ನಮ್ಮತ್ತೆ ಆಫ್ಟರ್ ತ್ರೀ ಮಂತ್ಸ್ ನಮ್ಮತ್ತೆ ಮುದ್ದೆನ ಮಾಡ್ತಾಯಿದ್ದಾರೆ. ಸೊ ಸಾಂಬಾರು ಬಿಸಿ, ಮುದ್ದೆ ಬಿಸಿ ತಿಂದರೆ ಒಂದೊಳ್ಳೆ ನಿದ್ದೆ ಬರುತ್ತೆ ಮುದ್ದೆ ತಿಂದ್ಬಿಟ್ರಂತೂ.
Laying low, no place to go.
Sunlight dances through the window. Lazy haze filled up the room. Got no plans, just me and you. Time slows down when you're around. Feel the rhythm of our hearts pound. In the quiet we find a groove. Lost in love,
So ನಮ್ಮ ಮಾವ ಇತ್ತಿಲ್ಲ, ಅವರು ಊರಿಗೆ ಹೋದರು, ಕೆಲಸ ಇದೆ ಅಲ್ಲಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಮೂರು ಮುದ್ದೆನ ಮಾಡಿರೋದು ನನಗೆ, ನನ್ನ ಹಸ್ಬೆಂಡ್ಗೆ ಮತ್ತು ನಮ್ಮ ಅತ್ತೆಗೆ ಅಂತ. ಸೊ ಇವಾಗ ನಾನು ಹಾಕ್ಕೊಂಡು ತಿಂತಾಯಿದ್ದೀನಿ. ಮಕ್ಕಳು ಮುದ್ದೆ ಎಲ್ಲ ತಿನ್ನಲ್ಲ, ಬಟ್ ಅವ್ರು ಬೆಳಗ್ಗೆ ಇವತ್ತು ರಾಗಿ ಸರಿ ತಿಂತಾರಲ್ಲ, ಅದಕ್ಕೆ ನಾನೇನು ತಿನ್ಸೋಕ್ಕೆ ಏನು ಹೋಗೋದಿಲ್ಲ. ಸೊ ಇವಾಗ ನಾನು ಊಟಕ್ಕೆ ಹಾಕ್ಕೊತಾ ಇದ್ದೀನಿ ಮುದ್ದೆ ಮತ್ತು ಸಾಂಬಾರು.
laying low, a place to go. Sunlight dances through the window. Lazy haze filled up the room. Got no plans.
ನೋಡಿ, ನಮ್ಮ ಅತ್ತೆ ನನಗೆ ತಲೆ ಬತ್ತಾ ಇದ್ದಾರೆ.
ಯಾಕೆ ಬಾಚಬಾರ್ದು ತಗ ಮಕ್ಳದ್ದಂಗಲ್ಲ.
ಸೊ ಯೂಶ್ವಲಿ ನನಗೆ ಜಡೆ ಎಣ್ಣೆ ಹಚ್ಕೊಂಡಾಗ ಹಾಕ್ಕೊಳಕ್ಕೆ ಬರಲ್ಲ, ಸೊ ಅದಕ್ಕೆ ನಮ್ಮ ಅತ್ತೆ ಹಾಕ್ತಾ ಇದ್ದಾರೆ. ನನಗಿಷ್ಟ ಅಜ್ಜಿ ಯಾಕಜ್ಜಿ ನಾಲ್ಕಾಲಿಂದು ಅಂತಂದರೆ ಹಾಕೋರು ಪಾಪ, ಬಂದಾಗೆಲ್ಲ ಹಾಕೋರು.
ಹ್ಞೂ ಹಾಕದ ಖಾರ ಮಾಡ್ಕೊಂಡು.
ಹ್ಞೂ, ನಾಲ್ಕಾಲು ಚೆನ್ನಾಗಿರುತ್ತೆ ಅದು ಹಿಂದೆ ನೋಡೋಕ್ಕೂ.
ಹ್ಞೂ, ಇದು ಹಿಂಗೆ ಮಾಡ್ಕೊಂಡು ನಡೀತದೆ.
ಸೊ ರೆಡಿ ಎಲ್ಲ ಆದಮೇಲೆ ಸ್ವಲ್ಪ ಶಾಪಿಂಗಿಗೆ ಹೋಗಬೇಕಿತ್ತು. ಮಕ್ಕಳು ಸತ ಮಲ್ಕೊಂಡಿದ್ರು, ನಾನು ನನ್ನ ಫ್ರೆಂಡ್ಸು ಹೋದ್ವಿ, ಮತ್ತು ನಮ್ಮ ಅಕ್ಕನೂ ಕೂಡ ಬಂದಳು. ಸೊ ನಾವು ಇಮಿಟೇಷನ್ ಜ್ಯುವೆಲರಿ ಮತ್ತು ಸಿಲ್ವರ್ ಜ್ಯುವೆಲರಿ ನೋಡೋಣ ಅಂತ ಅಂದ್ಬಿಟ್ಟು ಕುಶಾಲ್ಸ್ಗೆ ಹೋಗಿದ್ವಿ. ಸೊ ಅಲ್ಲಿ ನೋಡಿದರೆ ಫಿಫ್ಟಿ ಪರ್ಸೆಂಟ್ ಆಫ್ ಇತ್ತು ಕೆಲವೊಂದು ಜ್ಯುವೆಲರಿ ಮೇಲೆ. ಬಟ್ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಇಯರಿಂಗ್ಸ್ ಇರ್ಬೋದು, ಬ್ಯಾಂಗಲ್ಸು ಮತ್ತು ನೆಕ್ಲೆಸ್ಸು, ಲಾಂಗ್ ಹಾರಗಳು ಎಲ್ಲವೂ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿ ನೋಡ್ತಾ ಇದ್ದರೆ ಎಲ್ಲವೂ ಚೆನ್ನಾಗಿದೆ. ಮತ್ತು ಬ್ರೈಡಲ್ ಜ್ಯುವೆಲರೀಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ನೈಟ್ ರಿಸೆಪ್ಷನ್ಗೆಲ್ಲ ದೊಡ್ಡ ದೊಡ್ಡ ನೆಕ್ಲೆಸ್ಗಳೆಲ್ಲ ತುಂಬಾ ಚೆನ್ನಾಗಿದೆ ಅಲ್ಲಿ. ಸೊ ಅಲ್ಲಿ ನೋಡಿದ ತಕ್ಷಣ ನನಗೆ ಕನ್ಫ್ಯೂಷನ್ನು, ಯಾವ್ದು ತೊಗೊಳ್ಳೋಣ ಯಾವ್ದು ಬಿಡೋಣ ಅಂತ ಅಂದ್ಬಿಟ್ಟು.
ಸೊ ಯಾವುದೇ ಜ್ಯುವೆಲರಿ ಹಾಕಿದ ತಕ್ಷಣವೇ ಫುಲ್ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ನಾನೊಂದು ಮೂರು ನಾಲ್ಕು ಸರ ಎಲ್ಲ ಹಾಕೊಂಡು ನೋಡಿದೆ, ಹೆವಿ ಗ್ರ್ಯಾಂಡ್ ಅನ್ನಿಸ್ತಾ ಇತ್ತು. ಮತ್ತು ನಾನು ನನ್ನ ಫ್ರೆಂಡು ಶಾಪಿಂಗು ಕೂಡ ಮಾಡಿದ್ವಿ. ಅಲ್ಲಿಂದ ನಾವು ಹೋಗಿದ್ದು ಇಂಡಿಯನ್ ಸ್ವೀಟ್ ಹೌಸ್ಗೆ. ಸೊ ಎವ್ರಿ ಟ್ಯೂಸ್ಡೇ ಹೊತ್ತು ಯಾವುದೇ ಚಾಟ್ಸ್ನ ನೀವು ತೊಗೊಂಡ್ರೆ ಒಂದಕ್ಕೆ ಒಂದು ಫ್ರೀ, ಎಲ್ಲೇ ಬ್ರಾಂಚಸ್ಗೆ ಹೋದ್ರೂ. ಸೊ ನಾವು ಕೂಡ ಎಲ್ಲ ನೋಡ್ತಾ ಇದ್ವಿ ಯಾವುದು ತೊಗೊಳ್ಳೋಣ ಅಂತ. ಆ್ಯಕ್ಚುಲಿ ನಮಗೂ ಸತ ಗೊತ್ತಿತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು. ಮತ್ತು ರಶ್ಶು ಕೂಡ ಇತ್ತು, ಯಾಕೆಂದರೆ ಒಂದಕ್ಕೆ ಒಂದು ಫ್ರೀ ಆಫರ್ ಯಾರು ಬಿಡ್ತಾರೆ ಹೇಳಿ.
ಚೆನ್ನಾಗಿದೆ ಸೆಪ್ರಿ. ಫ್ರೀ. ಬಟ್ ಅವ್ರು ರೇಟ್ ಹೆಂಗ್ ಹಾಕ್ತಾರ?
ಒಂದ್ರದ್ದೇ ಹಾಕ್ತಾರ, ಒಂದು.
ಸೊ ಇಂಡಿಯನ್ ಸ್ವೀಟ್ ಹೌಸ್ಗೆ ಹೋದ್ಮೇಲೆ ಸ್ವೀಟ್ಸ್ ತಿನ್ನಲೇಬೇಕು, ಅದಕ್ಕೆ ಬಾಸುಂದಿ ಎಲ್ಲ ತೊಗೊಂಡ್ವಿ, ಅದು ಕೂಡ ಎಲ್ಲ ಚೆನ್ನಾಗಿತ್ತು. ಮತ್ತು ಅಲ್ಲಿಂದ ನಾವು ಸ್ಯಾರಿ ಶಾಪಿಂಗಿಗೆ ಹೋಗಿದ್ವಿ. ಆ್ಯಕ್ಚುಲಿ ಐಡಿಯಾನೇ ಇತ್ತಿಲ್ಲ ಸ್ಯಾರಿ ಶಾಪಿಂಗ್ ಮಾಡಬೇಕು ಅಂತ. ಪಕ್ಕದಲ್ಲೇ ಅಂಗಡಿ ಇತ್ತು. ಯಾವ ಲೇಡೀಸ್ ಸಿಗ್ತಾನೆ ಹೇಳಿ ನೀವೇ. ಸ್ಯಾರಿ ಅಂಗಡಿ ಮತ್ತು ಒಡವೆ ಅಂಗಡಿಗೆ ರೀಸನ್ ಏನು ಬೇಕಿಲ್ಲ, ನೋಡಿದ ತಕ್ಷಣವೇ ಅಂಗಡಿಗಳನ್ನ ಹೋಗಿ ಒಂದು ಸತಿ ವಿಸಿಟ್ ಮಾಡಿ ಹೆಂಗಿದೆ ಅಂತ ನೋಡೋಣ ಅಂತ ಹೋಗೇ ಹೋಗ್ತೀವಿ.
ಚೆನ್ನಾಗಿದೆ ಅನ್ಸುತ್ತೆ. ಬಟ್ ನಿಂದು ಅದು ರೆಡ್ ಬಾರ್ಡರ್ ಹಿಂಗೆ ಇಲ್ವ ನಿಂದು? ಮಧ್ಯದಲ್ಲಿ ಉಟ್ಕೊಂಡಿದ್ದಿಲ್ಲ ರೆಡ್ ಸೀರೆ.
ಎಂತ ರೇಟು?
ರೆಡ್ ಗ್ರೀನ್ ಯಾವ್ದೋ ಉಟ್ಕೊಂಡಿದ್ದೆ.
<laughs>
ಚೆನ್ನಾಗಿದೆ ಕಾಂಬಿನೇಷನ್.
ಕಾಂಬಿನೇಷನ್ ಚೆನ್ನಾಗಿತ್ತು ನಿಮಗೆ. ಒಂದು ಬ್ಲೌಸ್ ವಿತೌಟ್ ಅಲ್ವಾ?
ಚೆನ್ನಾಗಿದೆ.
ಹ್ಮ್.
ಒಂದ್ ಕಡೆ ಚಿಕ್ಕ ಬಾರ್ಡರ್, ಒಂದ್ ಕಡೆ ದೊಡ್ಡದಲ್ವಾ?
ಹೌದು ಹೌದು ಹೌದು.
ಅದು ಬ್ಲೌಸು ದೊಡ್ಡ ಬಾರ್ಡ್ರ್ ಬರುತ್ತಾ, ಸಣ್ಣ ಬಾರ್ಡ್ರ್ ಬರುತ್ತಾ?
ಚಿಕ್ಕದಿದೆ, ದೊಡ್ಡದಿದೆ, ಹೇಗ್ ಬೇಕಾದ್ರೆ ಮಾಡ್ಬೋದು.
ಸೊ ಆ ಅಂಗಡಿಯಲ್ಲಿ ಎಲ್ಲ ಸಿಲ್ಕ್ ಸ್ಯಾರೀಸು ಮತ್ತು ಫ್ಯಾನ್ಸಿ ಸ್ಯಾರೀಸ್ ಕಲೆಕ್ಷನ್ಸು ತುಂಬಾ ಚೆನ್ನಾಗಿತ್ತು. ನಾನು ನನ್ನ ಫ್ರೆಂಡ್ ಇಬ್ಬರೂ ಸ್ಯಾರೀಸ್ನ ತೊಗೊಂಡ್ವಿ.
ನಿನ್ನೆ ಫುಲ್ ಶಾಪಿಂಗ್ ಎಲ್ಲ ಮಾಡಿ ಚೆನ್ನಾಗಿತ್ತು ಎಲ್ಲ ಶಾಪಿಂಗು, ಸ್ಯಾರಿ ಮತ್ತು ಜ್ಯುವೆಲರಿ ಕುಶಾಲ್ಸಲ್ಲಿ. ಸೊ ಕುಶಾಲ್ಸಲ್ಲಿ ಎಲ್ಲ ಕಲೆಕ್ಷನ್ಸು ತುಂಬಾ ಚೆನ್ನಾಗಿತ್ತು. ಸೊ ನಾನು ಆ್ಯಕ್ಚುಲಿ ಲಾಂಗ್ ಹಾರ ಎಲ್ಲ ನೋಡೋಣ ಅಂತ ಆ, ಹೋಗಿದ್ದೆ. ಆಮೇಲೆ ಒಂದ್ಸತಿ ಆನ್ಲೈನಲ್ಲಿ ಚೆಕ್ ಮಾಡಿ ಆಮೇಲೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಆನ್ಲೈನಲ್ಲಿ ಚೆಕ್ ಮಾಡಬೇಕು. ಸೊ ಇವಾಗ ಕುಶಾಲ್ಸಲ್ಲಿ ನಾನು ನನ್ನ ಫ್ರೆಂಡು ಇಬ್ರು ಸ್ಮಾಲ್ ಸ್ಮಾಲ್ ಫಂಕ್ಷನ್ಸ್ಗೆ ಹಾಕೊಂಡು ಹೋಗೋಕ್ಕೆ ತಗೊಂಡ್ವಿ. ತುಂಬಾನೇ ಚೆನ್ನಾಗಿದೆ. ಸೊ ಅವಳು ವೈಟ್ ಸ್ಟೋನಿಂದು ತಗೊಂಡ್ಲು, ನಾನು ಕೂಡ ವೈಟ್ ಸ್ಟೋನಿಂದ ತಗೊಂಡೆ. ಬಟ್ ನಂದಿದು ರೋಸಿ ಫಿನಿಶ್ ಇದೆ, ಅಂದರೆ ಪಿಂಕ್ ಕಲರು. ಸೊ ಅವರು ಇದರಲ್ಲೇ ಇಡಬೇಕು. ಇದರಲ್ಲಿ ಬಟರ್ ಪೇಪರ್ ಇದೆ ಇದು ಒಳಗಡೆ. ಸೊ ಬಟರ್ ಪೇಪರ್ ಒಳಗಡೆ ಇಡಬೇಕು ಅಂತ ಹೇಳಿದ್ದಾರೆ.
ಸೊ ಇದು ತುಂಬಾ ಸ್ಮಾಲ್ ಫಂಕ್ಷನ್ಸ್ಗೆ ಚೆನ್ನಾಗಿರುತ್ತೆ. ಸೊ ಇದು ರೋಸಿ ಫಿನಿಶ್ ಇದೆ, ನೋಡ್ಬೋದು, ಗೊತ್ತಾಗ್ತಾ ಇದೆ ಅನಿಸುತ್ತೆ. ರೋಸಿ ಫಿನಿಶ್. ಸ್ಯಾರಿಗೆ ಮತ್ತು ಚೂಡಿದಾರ್ಸ್ಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಹತ್ತಿರದಿಂದ ತೋರಿಸ್ತೀನಿ ನಿಮಗೆ. ಟ್ರಯಾಂಗಲ್ ಶೇಪು ಮತ್ತು ಸ್ಟಾರ್ ಶೇಪ್ ಥರ ಇದೆ. ತುಂಬಾ ಇಷ್ಟ ಆಯಿತು ನನಗೆ. ಸೊ ಅದಕ್ಕೆ ಇದನ್ನು ತಗೊಂಡೆ. ಆ್ಯಕ್ಚುಲಿ ಮಕ್ಕಳಿಗೇನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಥರದ್ದು ಫಂಕ್ಷನ್ಸ್ಗೆಲ್ಲ. ಅಂದರೆ ನೈಟ್ ರಿಸೆಪ್ಷನ್ಗೆ ಏನಾದ್ರು ಹೋದರೆ ಮಕ್ಳಿಗೂ ಸತ ನಾವು ಹಾಕ್ಬೋದು. ಸೊ ಅದಕ್ಕೆ ತೊಗೊಂಡಿದ್ದೀನಿ. ಬಟ್ ನನ್ನ ಮಕ್ಕಳು ಇನ್ನೂ ಚಿಕ್ಕವರು, ಎಳ್ಕೊಂಡ್ಬಿಡ್ತಾರೆ, ಅದಕ್ಕೆ ಅವರಿಗೆ ಬೇಡ, ಸ್ವಲ್ಪ ದೊಡ್ಡವರಾದ್ಮೇಲೆ ಹಾಕೋಬೋದು ಹಾಕ್ಬೋದು ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಇನ್ನೊಂದು ನೋಡಿದೆ, ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಸದ್ಯಕ್ಕೆ ಇವಾಗ ಒಂದು ತೊಗೊಂಡಿದ್ದೀನಿ, ಇನ್ನೊಂದು ಇನ್ನೊಂದು ಸತಿ ನೋಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಸೊ ಅದಕ್ಕೆ ಮ್ಯಾಚಿಂಗ್ ಆಗಿ ಇಯರಿಂಗ್ಸು ಸತ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಪಿಂಕ್ ಫಿನಿಶಿಂಗ್, ಅಂದರೆ ರೋಸಿ ಫಿನಿಶ್. ಟ್ರಯಾಂಗಲ್ ಶೇಪಿಂದು ನೋಡಿದೆ, ಬಟ್ ನನಗೆ ಸಿಗಲಿಲ್ಲ. ಸೊ ಅದಕ್ಕೆ ಸ್ಟಾರ್ ಶೇಪಿಂದೆ ಓಲೆನ ತಗೊಂಡಿದ್ದೀನಿ. ಪ್ರೈಸು ಕೂಡ ಇದೆ. ಸೊ ಇಷ್ಟೇ ನಾನು ತೊಗೊಂಡು ಬಂದಿದ್ದು ಕುಶಾಲ್ಸಲ್ಲಿ. ಮತ್ತು ಫಿಫ್ಟಿ ಪರ್ಸೆಂಟ್ ಆಫು ಕೂಡ ನಡೀತಾ ಇದೆ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೌದು, ಕರೆಕ್ಟು, ನಾನು ಸ್ಯಾರಿ ಕೂಡ ತೋರಿಸ್ಬಿಡ್ತೀನಿ ನಿಮಗೆ. ನೋಡೋಕ್ಕೆ ಡ್ರೇಪ್ ಮಾಡಿ ಅಂತ ಹೇಳಿದ್ದೆ. ಸೊ ಅದೇ ಸೀರೆನೇ ತಗೊಂಡು ಬಂದಿರೋದು. ನನ್ನ ಹತ್ರ ಈ ಕಲರು ಇತ್ತಿಲ್ಲ, ಅದಕ್ಕೆ ನಾನು ಇದನ್ನೇ ತಗೊಂಡೆ ಸ್ಯಾರಿ. ಇದೊಂಥರ peach colour peach colour sari ಇದು. ಇದಕ್ಕೆ ಗೋಲ್ಡನ್ ಜರಿ ಇಲ್ಲ, ಒಂಥರ ಸಿಲ್ವರ್ ಜರಿ ಇದು.
ಆಮೇಲೆ ಫುಲ್ ಬಾಡಿ ಎಲ್ಲ ಈ ಥರ ಚೆಕ್ಸ್ ಇದೆ. ಒಂದು ಮೀಡಿಯಂ ಸೈಜ್ ಚೆಕ್ಸು, ತುಂಬ ಚಿಕ್ಕ ಚೆಕ್ಸು ಅಲ್ಲ, ದೊಡ್ಡ ಚೆಕ್ಸು ಅಲ್ಲ, ಮೀಡಿಯಂ ಸೈಜು. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಈ ಕಲರು. ಮತ್ತೆ ಫೋಲ್ಡಿಂಗ್ಸ್ ಹೋಗ್ಬಿಡುತ್ತೆ, ಅದಕ್ಕೆ ನಾನು ಹಿಂಗೆ ತೋರಿಸ್ತಾ ಇದ್ದೀನಿ. ಅದು ಒಳಗಡೆನೇ ಇದೆ, ಗೊತ್ತಾಗ್ತಾನೆ ಇಲ್ಲ. ಯಾ, ಈ ಥರ ಬ್ಲೌಸು ಈ ಕಲರ್ ಇದೆ, ನೋಡ್ಬೋದು. ಈ ಕಲರು ಒಂಥರ ಗ್ರೀನ್ ಕಲರು. ಸೊ ಕಾಂಟ್ರಾಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ ಈ ಪೀಚ್ ಕಲರ್ಗೆ ಒಂಥರ ಗ್ರೀನ್ ಬ್ಲೌಸು. ಗೊತ್ತಿಲ್ಲ ಯಾವಾಗ ರೆಡಿ ಮಾಡಿಸ್ತೀನಿ ಅಂತ, ಒಟ್ಟಿನಲ್ಲಿ ತಗೊಂಡೆ. ಆ್ಯಕ್ಚುಲಿ ನನಗೆ ಈ ಕಲರು ಸತ ಇತ್ತಿಲ್ಲ ನನ್ನ ಹತ್ರ, ಪೀಚ್ ಕಲರು. ಯಾವಾಗಲೂ ನಾನು ಡಾರ್ಕ್ ಕಲರ್ಸ್ನೇ ತಗೊಳ್ಳೋದು ಯೂಶ್ವಲಿ. ಈ ಸತಿನೇ ಲೈಟ್ ಕಲರ್ನ ತಗೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಸೀರೆ ನಾನು ಮೊಳಕಾಲ್ ಮೂರು ಅಲ್ಲಿಂದ ತರಿಸಿದ್ದೀನಿ. ನಮ್ಮ ಮಾಮ ಅಲ್ಲಿಗೆ ಹೋಗಿದ್ರು. ಸೊ ಮೊಳಕಾಲ್ ಮೂರು ತುಂಬಾ ಟ್ರೆಡಿಷ್ನಲ್ ಅಲ್ವಾ, ಸ್ಯಾರೀಸ್ಗೆಲ್ಲ ಫೇಮಸ್. ಸೊ ಅಲ್ಲಿಂದನೂ ಒಂದು ಸ್ಯಾರಿನ ತಂದಿದ್ದೀನಿ. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ಇದು ತಂದು ತುಂಬ ದಿವಸ ಆಯಿತು, ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಮಂತ್ಸು ನಾನು ತೋರಿಸೇ ಇತ್ತಿಲ್ಲ, ಬಟ್ ಇವತ್ತು ತೋರಿಸ್ತಾ ಇದ್ದೀನಿ. ಈ ಸ್ಯಾರಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಇದು ಒಂಥರ ಏನು ಕಲರ್ ಅಂತ ಗೊತ್ತಾಗ್ತಲ್ಲ, ಆನಿಯನ್ ಸಿಪ್ಪೆ ಕಲರ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ತುಂಬಾನೇ ಸ್ಮೋ very small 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 checks ಇದೆ, ಅದಕ್ಕೆ ಬ್ಲ್ಯಾಕ್ ಬಾರ್ಡರು. ಸೊ ಈ ಥರ ಇದೆ ಡಿಸೈನು. ನನಗೆ ತುಂಬಾ ಇಷ್ಟ ಆಯ್ತು ಈ ಸ್ಯಾರಿ. ಅದಕ್ಕೆ ಅವರು ಆ್ಯಕ್ಚುಲಿ ವಿಡಿಯೋ ಕಾಲಲ್ಲಿ ನನಗೆ ತೋರಿಸಿದ್ರು. ಸೊ ಅವಾಗ ನನಗೆ ಈ ಸ್ಯಾರಿ ತುಂಬಾ ಇಷ್ಟ ಆಯಿತು. ಇದರಲ್ಲಿ ಕಲರ್ಸು ಒಂದು ಐದಾರು ಕಲರ್ ಇತ್ತು, ಬಟ್ ನನಗೆ ಈ ಕಲರ್ ಇತ್ತಿಲ್ಲ ಅಂತ ಅಂದ್ಬಿಟ್ಟು ತಗೊಂಡೆ. ಇದು ಕೂಡ ಅಷ್ಟೇ ಲೈಟ್ ಕಲರನ್ನೇ, ತುಂಬಾ ಚೆನ್ನಾಗಿದೆ ಸ್ಯಾರಿ ಬಂದ್ಬಿಟ್ಟು. ಸೊ ಅದಕ್ಕೆ ಆ್ಯಕ್ಚುಲಿ ಇದು ನಂಗೆ ತುಂಬ ಇಷ್ಟ ಆಯಿತು, ಕಾಂಬಿನೇಷನ್ ಚೆನ್ನಾಗಿದೆ. ಈರುಳ್ಳಿ ಸಿಪ್ಪೆ ಕಲರ್ಗೆನೆ ಬ್ಲ್ಯಾಕ್ ಕಲರು. ಒಳಗಡೆ ಎಲ್ಲ ಇದೆ, ಪಲ್ಲು ಎಲ್ಲ ತುಂಬಾನೇ ಗ್ರ್ಯಾಂಡ್ ಆಗಿದೆ. ಆ್ಯಂಡ್ ಬ್ಲೌಸು ಕೂಡ ಬ್ಲ್ಯಾಕ್ ಬರುತ್ತೆ. ಸೊ ಈ ಸೀರೆ ಒಂದು ತಗೊಂಡಿದ್ದೀನಿ, ಮೊಳಕಾಲ್ ಮೂರು ಸ್ಯಾರಿ.
ಸೊ ಆ್ಯಕ್ಚುಲಿ ನಾನು ಶೇರ್ ಮಾಡಬೇಕು ಮಾಡಬೇಕು ಅಂತ ಅನ್ಕೊತಾ ಇದ್ದೆ, ಮತ್ತೆ ಹೋಗ್ತಾ ಇತ್ತು. ಇವತ್ತು ಈ ಸೀರೆ ತೆಗೆದ್ನಲ್ಲ, ಸೊ ಅದಕ್ಕೆ ಈ ಸೀರೆನೂ ತೋರಿಸ್ತಾ ಇದ್ದೀನಿ ಅದ್ರ ಜೊತೆಗೆ. ಸೊ ಫ್ರೆಂಡ್ಸ್, ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching and bye bye.